ಚುಮು ಚುಮು ವಾರಂಟ್ ರಾತ್ರಿ 10:30ಕ್ಕೆ.
ನೋಡಿ, ಒಂದು ಚಿಕ್ಕ ಬ್ರೇಕದ ನಂತರ ಈ ಪಟ್ಟಣಕ್ಕೆ ಏನಾಗಿದೆ, ಈ ಮನೆಗೆ ಏನಾಗಿದೆ, ಎಲ್ಲಿ ಬೇಕಾದಲ್ಲಿ ಬರೀ ಮೆಟ್ಟ ಹಾರಾಡಕತ್ತಾವ. ಯಾಕೆ ಯಾರು ಬಾಯಿಂದ ಮಾತಾಡಿ ಸಮಾಧಾನ ಆಗವಲ್ರು? ಬಾಜು ಓಣಿಯವರಿಗೆ ಬೇಸರ ಬಿಟ್ಟಾರೆ. ಈಕಿ ನಮ್ಮ ಮನೆ ತಂಗಿಕಿ ಅಣ್ಣಗ ನಿಗರು ಹೊಂಟು ಬಿಟ್ಟಾಳ. ಹಾಗಾದ್ರೆ ನನ್ನ ಮಾತು ಕೇಳುವಣ್ಣ. ಕೇಳಾಕ ಬಂದ ನಾನು. ಬಂಗಾರ ಚಪ್ಪಲಿ ಇದೆ ಮಾತ್ರಕ್ಕೆ ಕಾಲಲ್ಲಿ ಹಾಕಲು ತಲೆ ಮೇಲೆ ಇಟ್ಟುಕೊಳ್ಳಕ್ಕೆ ಬರೋದಿಲ್ಲ. ಅವ್ವ, ಅವ್ವ, ನಾವಲ್ಯ. ತಲೆ ಮ್ಯಾಗ ಇಟ್ಕೊಂತೀರ ನೀವು, ನಮ್ಮ ಮೊಣಕಾಲಿಗೆ ಹಾಕೊಂತ ಅವಾಗೆಲ್ಲ ಗೆಟ್ಟಾರ್ಗೆಲ್ಲ. ಏನ್ ಮಾತಾಡ್ತಿ? ದೊಡ್ಡವ ಊರಿಗೆ ಹಿರಿಯವ. ಅವ ಬಂದ್ರ ಊರನ್ ಹಿರಿಯರು ಸಣ್ಣವರು ದೊಡ್ಡವರು ಹಿಂಗ ನಿಂದಿರ್ತಾರ. ನೀವು ನೋಡ್ರಿ, ಕಳ್ಳಾಯಕ ಹತ್ತಿರ ಬಂದ್ರೆ ಗೆತ್ತಿರ, ಹತ್ತಿರ ಬಂದ್ರೆ ಮಾಡಿದ್ರೆ ಚುರು ಮರಿ ಚೂಡ ಶೇಂಗಾ ಉಪ್ಪಿಟ್ಟು ಮಾಮ ಅಂದ್ರ ಕೇಳ್ತಾನ. ಇಟ್ಟ ತನಕ ನಿಗರಿ ನಿಗರಿ ಹೋದಲ್ಲ, ಯಾರ್ದ ಆಧಾರ್ ಕಾರ್ಡ್ ಮ್ಯಾಗ?
ನಿನ್ನ ಆಧಾರ್ ಕಾರ್ಡ್ ಮೇಲೆ.
ಸತ್ತ 4 ತಾಸು ಆತ್ನ. ಸುಮ್ಮನೆ ಇವ್ರು ಚಂದ ಬಾರ್ಸಕತ್ತಾರ, ಒಂದೆರಡು ಲೈಟ್ ಚಂದ ಅದಾವ ಅಂತೇಳಿ ಬದುಕಿದಂಗ ನಾ. ನೋಡು, ಅಣ್ಣ ಯಾರಿಗ ಕೊಟ್ಟು ಮದುವೆ ಮಾಡ್ತಾನಂತ ಮಾಡ್ಕೊಂಡು ಆರಾಮಿರು.
ಇಲ್ಲ, ಅವ್ರಿಲ್ಲ ಅಂದ್ರೆ ನಾನು ಸತ್ತು ಹೋಗ್ತೀನಿ.
ಯಾವ ಪುರುಷನೇ?
ಅವರೇ.
ಯಾವ?
Karimraj, MBBS.
ಏಯ್, ಅವು ಕಿವ್ಯಾಗ ಕೂಕಿನಿ ಹೆಚ್ಚಾಗೈತಿ, ಕೇಸ ಹೊಲ್ತದ ಇನ್ನೊಮ್ಮೆ ಹೇಳ.
Karimraj, MBBS.
ಈ ಚಾ ಕುಡ್ದು ಹೋದ್ನಲ್ಲ?
ಎಸ್, ಅವರೇ.
ಅವ್ವಾ ಹಾಟನ ಮಗ, ಒಂದು ಕಾಫಿ ಕುಡ್ದಿಟ್ಟು ಗದ್ದಲ ಮಾಡಿದ. ಅಯ್ಯೋ, ಏನ್ ನೋಡಿ ಲವ್ ಮಾಡಿ?
ಅವನ ವಿಶಾಲವಾದ ಮನಸ್ಸು.
ಇಟ್ಟು ದೊಡ್ಡದೈತೆ ವಿಶಾಲ. ನೀನು ಬಿಟ್ರೆ ಮುದಳಕ್ಕೆ ಹೋಗಿದ್ದೆ ನೀ. ವಿಶಾಲವಾದ ಮನಸ್ಸು. ಅವನು ಕೆಳಗಿನ ಗೋಲು ಗುಮ್ಮಟ್ ನೋಡಿ ಎನ್ನಿ. ಮತ್ತೆ ಇಲ್ಲೇ 4 ತಿಂಗಳು ಹೋಗೈತಿ, ಮತ್ತೆ ಇಲ್ಲೇ ಯಾಕೆ ಬರ್ತೀನಿ? ಇದು ನಿಮ್ಮದು ಒಂದನೇ ಭೇಟಿ ಎಲ್ಲಿಗೈತಿ?
College.
Wow, so nice. ಎರಡನೇದು?
ಕ್ಯಾಂಟೀನ್.
Wow, really beautiful. ಮೂರನೇದು?
ಎಲ್ಲಿ? ಇಲ್ಲಿ ಮನೆಯಲ್ಲಿ.
ಗಂಡದೇವ್ರ ನಿಂತು. ಒಂದನೇ ಕಾಲೇಜ್, ಎರಡನೇದು ಕ್ಯಾಂಟೀನ್, ಮೂರನೇದು ಇಲ್ಲಿ, ನಾಲ್ಕನೇದು ಡೈರೆಕ್ಟ್.
ಏ, ಅವ್ರವ್ರ ಅನುಕೂಲ, ನಾವ್ ಯಾಕೆ ಹೇಳೋಣ ಅದನ್ನ? ನಾನು ಹಣೆ ಯಾಕೆ ಬರ್ತೈತೆ? ಏನು ಅವ್ರ ಹಣೆ ಬರ್ದಾಗೈತಿ, ಸಿಕ್ಕೈತಿ. ನಮ್ದೇನಿಲ್ಲವ.
ಹೇಗಾದ್ರೂ ಮಾಡಿ ಅಣ್ಣನ್ಗೆ ಹೇಳಿ ಒಪ್ಪಿಸಿ.
ಶ್ರಾವಣದಾಗ. ಆ?
ಅಣ್ಣಗೆ ಹೇಳಿ ಒಪ್ಪಿಸಿ.
ಯಾರಿಗೆ?
ನಮ್ಮ ಅಣ್ಣಗ.
ನಾನ?
ನೀನೇ.
ನಾ ಚಂದ ಇರೋದು ಇಷ್ಟ ಇಲ್ಲ ನಿನಗೆ?
ನಾ ಚಂದಿರೋದು ನಿನಗಿಷ್ಟ ಇಲ್ಲನ?
ಅಲ್ಲ, ನಾನು ಸಾಯೋ ಡೇಟ್ ಇನ್ನೂ ಭಾಳ ದೂರ ಐತಿ. ಅಷ್ಟು ಚಂದ ಮಾತಾಡ್ತಾಳ ನೋಡು. ಹೇಗಾರ ಮಾಡಿ ಅಣ್ಣಿಗೆ ಒಪ್ಪಿಸಿ. ನಿಮ್ಮ ಅಣ್ಣನೊಮ್ಮೆ ದಿಟ್ಟಿಸಿ ನೋಡಿ ಅನ್ನಿ.
ನೋಡಿನಿ ಅಲ್ಲ.
24 ತಾಸು ರಾವನಾಗ ಇರ್ತಾನವ. ಯಮಗಂಡ ಕಾಲದಾಗ ಹುಟ್ಟ್ಯಾನವ. ಎಲ್ಲಾರು ತೆಗಿ ಮುಂದೆ ಮಾಡಿದ್ರ ಇವ್ ಮಣಕನ ಸರ್ಸ ನೀವ. ಇವನು ಹೊಡ್ತಕ್ಕೆ ನರ್ಸಬ ಈಗಾದ್ರೂ ಹೊಯ್ಕೊಳಕತ್ತಾಳ. ಅದು ಹೆಂಗ ಹಿಡ್ದಳ, ಹೆಂಗದವ ಅದು ಸಿಗ್ಬೇಕಿ ನನಗ. ಅವನ ಕೈಯಾಗ ಸಿಕ್ನಿ ಅಂದ್ರ ಅವನ ದೇಹ ನೋಡಿ ಅವಂದೊಂದು ಕಾಲಾಗಲ್ಲ ಹಿಚ್ಚಿకి ಬಿಡ್ತಾನವ.
ನೋಡಿನಿ ಅಲ್ಲ.
ಟಮಾಟೆ ಹಂಗ್ ಹಿಚ್ಚಿಕ್ ಬಿಡ, ಪಚ್ಚ ಪಡಲ ಗಚ್ಚ ಗಡಲ.
ಪರಮರಾಜ್ ಇಲ್ಲ ಅಂದ್ರೆ ನಾ ಬದುಕೋದಿಲ್ಲ, ನಾನು ಸತ್ತು ಹೋಗ್ತೀನಿ.
ನೀನು ಕರ್ಮರಾಜ, ನೀ ಸಾಯ್ತಿ. ಎಷ್ಟು ಮಂದಿಗೆ ಮಣ್ಣು ಕೊಟ್ಟು ಬಂದಾಳೆ ಈಕಿ. ನೋಡಿದ್ನಲ್ವಾ ನೀವು ಸಾಯೋದು? ಒಂದು ತಿಂಗಳಾತು ಇನ್ಸ್ಟಾಗ್ರಾಮ್ದಾಗ, TV9ದಾಗ ನೀವು ಹಾರಾಡಿರಿ. ಹೌದು, ಎಲ್ಲಾರು ಹೋಗೋದು, ಬೇಬಿ ಒಂದು ಚಲೋ ಬ್ರಿಡ್ಜ್ ನೋಡೋದು, ಇಲ್ಲಿ ಫೋಟೋ ಚೆನ್ನಾಗಿ ಬರುತ್ತೆ ಬಾ ಅನ್ನೋದು, ತುದಿಗೆ ನಿಲ್ಸೋದು, ಒಗದು ಬಿಡೋದು. ಅವಂದು ಪುಣ್ಯ ಗಟ್ಟಿತ್ತು, ಈಶಾಡಕ್ ಬಂತು, ವಾಪಸ್ ಬಂದವ. ಇವ ಏನ್ ಈಶಾಡ್ತಾನ? ಅದು ಹೊಟ್ಟಿನ ವಜ್ಜಾಗೈತಿ ಅದಕ್ಕೆ. ಅವಂದು ನಡೆಸ್ತಾ ನೋಡಿ ಎನ್ನಿ.
ನೋಡಿನಲ್ಲ.
ಎಲ್ಲಿ?
ದಿಟ್ಟು ಪುನೀತ್ ರಾಜ್ಕುಮಾರ್ ಇದ್ದಂಗದಾನ.
ನಿನ್ನ ಜೀವನದಾಗ ನೀ ಯಾರು ದೊಡ್ಡ ತಪ್ಪು ಮಾಡಿ?
ಏನು?
ಒಂದೇದ್ದು ಅವ್ನು ಲವ್ ಮಾಡಿದ್ದು.
ಹಾ.
ಬರ್ಗೆಟ್ ರಾಜ ಅವ. ನೋಡಿ ನೀ.
ನೋಡಿನಲ್ಲ.
ನಾ ತೋರಿಸ್ತೀನಿ ನೋಡಿ.
ಹೌದಾ?
ಗೌದುದೇ ಗೌದುದೇ ಗೌಡಪ್ಪನ ಗುತ್ತಿಗೆ ಹಿಡ್ದಾನ ಎಲ್ಲಿ ಮಗನ ತಿಂದ ಅವನ ಮದುವೆ ಆಗಕ್ಕೆ.
ಅವನ್ನೇ ಮದ್ವೆ ಆಗೋದು.
ನಿಂದ ಕರ್ಮ ಅದು, ಆಗಬೇಡ.
ಯಾಕ?
ಅವ ಸಾಲಿ ಕಲಿಯಾಕಿಂತ ಮುಂಚೆ ಮೊದಲು ಬ್ಯಾಂಜೋ ಪಾಠ ಆಗಿದ್ದವ. ಅವನ್ ತುಟಿ ನೋಡಿ ಎನ್ನಿ, ಅದು ಊದಿ ಊದಿ ಇಲ್ಲೆಲ್ಲ ಕರ್ರಗಾಗೈತಿ. ಅವಂದು ಸೈಡ್ ಬಿಸ್ನೆಸ್ ಅವಂದ. ಹಿಂಗ ಹಿಂಗ ಗೆಲ್ಲಾಡ್ತ.
ನಾನು ಅವನ ಮನ್ಸಾರೆ ಪ್ರೀತಿಸ್ತಾ ಇದ್ದೀನಿ. ಪ್ರೀತಿಗೆ ಕಣ್ಣಿಲ್ಲ.
ಹೌದವ, ಬರ್ಗೆಟ್ಟೈತೆ ಅಂತ ಇವತ್ತು ಗೊತ್ತಾತದ. ಅಣ್ಣ ಕೇಳ್ತೀನಿ.
ಹಾ, ಹೇಳು ಉಪಸ.
ಧರ್ಮ ಕರ್ಮ ನಿಂದು ನಿಂದದು. ಇವ ನಮ್ಮ ಗೌಡಪ್ಪ. ಆ ಉಮೇಶ್ ರೆಡ್ಡಿ ನೋಡೋದೇನು, ಇವನು ನೋಡೋದೇನು, ಎರಡು ಒಂದ. ಗೌಡ್ರ, ಗೌಡ್ರ.